ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೆ. ಅಂಗೈಯಷ್ಟಗಲ ಗೂಡು ಆದ್ರೂನು ದರ್ಬಾರ್ ನೋಡು, ಪ್ರೀತಿಲಿ ಲೋಕ ಮರ್ತವೆ. ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೆ. ನೋಡಯ್ಯ ಕ್ವಾಟೆ ಲಿಂಗವೇ. ಪಾಯ ಇಲ್ಲ ಗೋಡೆ ಇಲ್ಲ ನೋಡು ಇವರ ಅರಮನೆ, ರಾಜ ರಾಣಿ ಆಳು ಕಾಳು ಎಲ್ಲಾನು ಇವರೇನೆ. ಸ್ವಾನೆ ಮಳೆಯೋ ಉರಿಯ ಬಿಸಿಲು ಏನೇ ಬಂದ್ರೂ ಜಗ್ಗಲ್ಲ, ಇವಳಿಗೆ ಅವನೇ ಕೊಡೆಯ ಗಾವನೆ, ಇವ್ರು ಬಿಟ್ಟು ಇವ್ರಿಗೆ ಯಾರಿಲ್ಲ. ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೆ. ನೋಡಯ್ಯ ಕ್ವಾಟೆ ಲಿಂಗವೇ. ಪೆದ್ದು ಹೈದ ಮನ್ಸು ಸುದ್ದ ಸುಳ್ಳು ಹೇಳೋ ಕುಲವಲ್ಲ, ಸುಣ್ಣದ ನೀರ್ಗೂ ಗೋವಿನ ಹಾಲ್ಗೂ ವ್ಯತ್ಯಾಸ ಗೊತ್ತಿಲ್ಲ. ಆಹಾ ಇಹಿ ಓದಿದೋಳು ಇವನ ಮನಸ್ಸು ಹೋದವಳೆ, ಕೋಗ್ಲೆ ಬಣ್ಣ ಆದ್ರೂ ಚಿನ್ನ ಅಂತ ಇವನ ಜೊತೆಗವಳೆ. ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೆ. ನೋಡಯ್ಯ ಕ್ವಾಟೆ ಲಿಂಗವೇ.
ದುನಿಯಾ ಫಿಲಮ್ದು ಈ ಸಾಂಗು ಯಾರಿಗೆಲ್ಲ ಇಷ್ಟ ಆಗಿದೆ ಕಾಮೆಂಟಲ್ಲಿ ತಿಳಿಸಿ ಆ್ಯಂಡ್ ಲೈಕ್ ಮಾಡಿ. Thank you so much.